ಆಹಾರ ಸಂಸ್ಕರಣಾ ಸಚಿವಾಲಯ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕೃಷಿ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಪ್ರಧಾನಮಂತ್ರಿಗಳು ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಅರಿವು ಮೂಡಿಸುವ ಕಾರ್ಯಾಗಾರ ಜಿಲ್ಲಾ ಪಂಚಾಯತ್ ಕಾವೇರಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಾಗಾರವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವರಾದ ಎನ್. ಚೆಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಅಲ್ಪ ಪ್ರಮಾಣದಲ್ಲಿ ಬಿಟ್ಟರೆ ಉಳಿದವರೆಲ್ಲರೂ ಜಮೀನು ಹೊಂದಿದ್ದಾರೆ. ನಿಮ್ಮ ಬಳಿ ಇರುವ ಜಮೀನಿನಲ್ಲಿ 1 ಎಕರೆ ಜಾಗದಲ್ಲಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಇಳುವರಿಯನ್ನು ಪಡೆಯಬಹುದು ಎಂದರು.
ಆಗಸ್ಟಲ್ಲಿ ಬೆಳೆಯೋ ಬಿತ್ತನೆ ಮಾಡುವಂಥವರೆಲ್ಲ ಜುಲೈಯಲ್ಲೇ ಪ್ರಾರಂಭ ಮಾಡಿದ್ರು. ಹಿಂದೆ ನಾವೆಲ್ಲ ಲೆಕ್ಕಾಚಾರ ಆಗ್ತಿತ್ತು, ಜುಲೈನಲ್ಲಿ ಯಾವ ಮಾಡ್ತಿದ್ರು, ಆಗಸ್ಟಲ್ಲಿ ಯಾರು ಮಾಡ್ತಿದ್ರು, ಸೆಪ್ಟೆಂಬರಲ್ಲಿ ಆಗ್ತಿದ್ರು. ಒಂದು ತಿಂಗಳು ಬೇಗ ಬೆಳೆ ಬಿತ್ತನೆ ಮಾಡ್ಲಿಕ್ಕೆ ಹೊರಟರು. ಒಂದಷ್ಟು ಜನ ನೀವು ಯಾವುದೋ ಒಂದು ಬಿತ್ತನೆನ ಆಗಸ್ಟಲ್ಲಿ ಹಾಕ್ತೀರ, ಸೆಪ್ಟೆಂಬರಲ್ಲಿ ಹಾಕ್ತೀರ. ಅವರು ಏನು ಮಾಡ್ತಾರೆ, ಇದು ರಾಷ್ಟ್ರ ವ್ಯಾಪ್ತಿನಲ್ಲಿರೋ ಸಮಸ್ಯೆ, ನಮಗೆ ಆಗಸ್ಟಲ್ಲಿ ಸೆಪ್ಟೆಂಬರಲ್ಲಿ ಸಿಗುತ್ತೋ ಇಲ್ವೋ ಗೊಬ್ಬರ, ಈಗಲೇ ಹೋಗ್ಬಿಟ್ಟು ತಗೊಳ್ಳೋಣ ಅಂತ ಜುಲೈನಲ್ಲಿ ಬಿತ್ತನೆ ಮಾಡೋರು ಈಗಲೇ ಹೋಗ್ತಾರೆ, ಆಗಸ್ಟ್ ಸೆಪ್ಟೆಂಬರ್ ಮಾಡೋರು ಈಗಲೇ ಹೋಗ್ತಾರೆ. ಅವಾಗ ಏನಾಗುತ್ತೆ? ರಶ್ ಆಗುತ್ತೆ.
ನಂತರ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಅವರು ಮಾತನಾಡಿ, ನಮಗೆ ಆಹಾರ ಸಂಸ್ಕರಣಾ ಉದ್ದಿಮೆ ಹೊಸದಲ್ಲ, ನಮ್ಮ ಪೂರ್ವಜರು ಇದನ್ನು ಮಾಡುತ್ತಿದ್ದರು. ಆದರೆ ಕಾಲಾಂತರದಿಂದಾಗಿ ಆಹಾರ ಸಂಸ್ಕರಣೆಯ ಕುರಿತಾಗಿ ನಮ್ಮ ಪೀಳಿಗೆ ಆಸಕ್ತಿ ಕಳೆದುಕೊಂಡಿದೆ ಎಂದು ಹೇಳಿದರು.
ಏನು ಹಿಂದೆ ನಾವು ಕಳದಲ್ಲಿ ಭತ್ತ ಒಕ್ಕಣೆ ಮಾಡಿ ಏನು ಸಗಣಿ ಹಾಕ್ಬಿಟ್ಟು ಸಗಣಿ ಸಾರಿಸಿ ನಾವು ಭತ್ತ ಒಕ್ಕಣೆ ಮಾಡ್ತಿದ್ದೋ, ರಾಗಿ ಒಕ್ಕಣೆ ಮಾಡ್ತಿದ್ದೋ. ರಾಗಿ ಒಕ್ಕಣೆ, ಭತ್ತದ ಒಕ್ಕಣೆ ಎಲ್ಲ ಬಿಟ್ಬಿಟ್ಟು ರಸ್ತೆಗೆ ಬಂದು ನಾವು ಒಕ್ಕಣೆ ಮಾಡತಕ್ಕಂಥ ಸಂದರ್ಭಕ್ಕೆ ಬಂದು ನಾವು ಏನು ಗದ್ದೆಯಲ್ಲಿ ಒಂದು ಇದನ್ನು ಮಾಡ್ಕೊಂಡು ಮಾಡ್ತಿದ್ದೋ ಅವೆಲ್ಲ ನಾವು ಬಿಟ್ಬಿಟ್ಟು, ಅವೆಲ್ಲ ಬಿಟ್ಟಿರೋರು ನಾವು. ಬಟ್ ನಮ್ಮ ಹಿಂದೆ ಇರ್ತಕ್ಕಂಥವ್ರು ಕಣ ಮಾಡ್ತಿದ್ರು, ರಾಗಿ ಕಣ ಮಾಡ್ತಿದ್ದೋ, ಭತ್ತದ ಕಣ ಮಾಡ್ತಿದ್ದೋ. ನಮ್ಮಲ್ಲಿ ಗಾಣದಲ್ಲಿ ನಾವು ಎಣ್ಣೆ ಮಾಡ್ಕೊತಿದ್ದೋ. ಕೊನೆ ಕೈ ಎಣ್ಣೆನ ನನಗೆ ಗೊತ್ತಿರುವಂಗೆ ನಮ್ಮಲ್ಲಿ ಅರಳು ಬೆಳೆದು ಅರಳನ್ನ ಬೇಯಿಸಿ ನಾವು ಕೈ ಎಣ್ಣೆನ ನಮ್ಮ ಮನೆಗಳಲ್ಲಿ ಮಾಡ್ಕೊತಿದ್ದೋ. ನಾವು ಉದ್ದಿನ ಕಾಳು ಇರ್ಬೋದು, ತವಣಿ ಕಾಳು ಇರ್ಬೋದು, ಬೇಳೆಕಾಳು ಇರ್ಬೋದು, ಹೆಸರು ಕಾಳು ಇರ್ಬೋದು, ನಮಗೆ ಬೇಕಾದಂಥದ್ದು ಅಗತ್ಯಕ್ಕಿಂತ ಹೆಚ್ಚು ಬೆಳೆದು ನಮ್ಮ ತಾಯಂದ್ರಿಗೆ ಏನಾದರೂ ಪ್ಯಾಕೆಟ್ ಮನಿ ಅಂತ ಸಿಗ್ತಿದ್ರೆ ಹೆಸರು ಕಾಳಲ್ಲಿ, ಉದ್ದಿನ ಕಾಳಲ್ಲಿ, ರಾಗಿಲಿ.
ಇದನ್ನು ಗಂಡ್ರಿಗೆ ಕಾಣ್ದಂಗೆ ಕದ್ದು ಮುಚ್ಚಿ ಒಂದೊಂದು ಪಾವು ಎರಡೆರಡು ಪಾವು ಮಾರ್ಕತ್ತೀವಿ. ನನಗೂ ನನ್ನ ಸ್ವಂತ ಅನುಭವ, ನಾನು ಯಾರ್ದ ಅನುಭವ ಅಲ್ಲ, ನನ್ನ ಸ್ವಂತ ಅನುಭವ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಅವರು ಮಾತನಾಡಿ, ಮಂಡ್ಯ ಕೃಷಿ ಆಧಾರಿತ ಜಿಲ್ಲೆಯಾದರೂ ಕೃಷಿಯಿಂದ ಜಿಲ್ಲೆಯ ರೈತರು ಗಳಿಸುತ್ತಿರುವ ಆದಾಯ ತೃಪ್ತಿಕರವಾಗಿಲ್ಲ. ಭತ್ತ, ಕಬ್ಬು, ತೆಂಗು ಮೂರು ಜಿಲ್ಲೆಯ ಪ್ರಮುಖ ಬೆಳೆಯಾಗಿದೆ ಎಂದು ಹೇಳಿದರು.
ಅದನ್ನ ನಾವು ಪಡ್ಕೊಂಡ್ರೆ ಒಂದು ನಾಲ್ಕೈದು ಅಂಶ ತುಂಬಾನೇ ಮುಖ್ಯವಾಗಿ ನಮಗೆ ಆಗುತ್ತೆ. ಒಂದು ವ್ಯಾಲ್ಯೂ ಅಡಿಷನ್, ನಾವು ಮಾಡ್ತಾ ಇರುವಂತ ಪ್ರಾಡಕ್ಟ್ ಏನಿದೆ ಅದಕ್ಕೆ ಮೌಲ್ಯವರ್ಧನೆ ಮಾಡಲಿಕ್ಕೆ ಆಗುತ್ತೆ. ಎರಡನೇದು ಪ್ರಾಫಿಟ್, ನಮಗೆ ಏನು ಆದಾಯ ಬರ್ತಾ ಇದೆ ಅದು 1ರಿಂದ 4 ಪಟ್ಟು, 5 ಪಟ್ಟು, 10 ಪಟ್ಟು ಮಾಡೋಕ್ಕೆ ಕೂಡ ಆದಾಯ ಮಾಡಲಿಕ್ಕೆ ಅವಕಾಶ ಇದೆ. ಮೂರನೇದು ಶೆಲ್ಫ್ ಲೈಫ್. ಉದಾಹರಣೆಗೆ ಹೇಳೋದಂದ್ರೆ ಮಶ್ರೂಮ್ ಇವತ್ತು ಬೆಳೆದು, ಅಣಬೆನ ಇವತ್ತು ಬೆಳೆದು ಇವತ್ತು ಮಾರಿದ್ರೆ ಮ್ಯಾಕ್ಸಿಮಮ್ 2-3 ದಿನ ಇರುತ್ತೆ ಅದಕ್ಕೆ ಶೆಲ್ಫ್ ಲೈಫ್. ಅದನ್ನೇ ಮಶ್ರೂಮ್ ಪ್ರಾಡಕ್ಟ್ ಮಾಡಿ ಅದನ್ನ ಪೌಡರ್ ಮಾಡಿ ಡ್ರೈಡ್ ಮಾಡಿ ಮಶ್ರೂಮ್ ಪಿಕಲ್ಸ್ ಮಾಡ್ಬೋದು, ಮಶ್ರೂಮ್ ಉಪ್ಪಿನಕಾಯಿ ಮಾಡ್ಬೋದು, ಬ್ರ್ಯಾಂಡಿಂಗ್ ಮಾಡ್ಬೋದು. ಇದೆಲ್ಲ ಕೂಡ PMFME ಬರುವಂಥದ್ದು. ಹಾಗಾಗಿ ಶೆಲ್ಫ್ ಲೈಫ್ ಅನ್ನ ಕೂಡ ಇನ್ಕ್ರೀಸ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಮಾರುಕಟ್ಟೆ ಡೈವರ್ಸಿಫಿಕೇಶನ್ ಆಗುತ್ತೆ. ಮಶ್ರೂಮ್ ತಗೊಳ್ಳೋರು ಎಷ್ಟು ಡೈರೆಕ್ಟ್ ಜನ ಇರ್ತಾರೋ, ಇವತ್ತಿನ ದಿನ ವೇಗವಾಗಿ ಬೆಳೀತಾ ಇದೆ ಎಕಾನಮಿ ಅನ್ನುವಂಥದ್ದು. ಹಾಗಾಗಿ ಯಾರಿಗೂ ಟೈಮ್ ಇಲ್ಲ, ರೆಡಿಮೇಡ್ ಏನಿದೆ ಅನ್ನುವಂಥದ್ದು ನೋಡುವಂಥದ್ದು, ಅದರಲ್ಲಿ ಹೇಗೆ ಆಹಾರ ಸಂಸ್ಕರಣೆ ಮಾಡಿ ಆರೋಗ್ಯಕರವಾಗಿ ಕೊಡ್ಲಿಕ್ಕೆ ನಮ್ಗೆ ಅವಕಾಶ ಇದೆ ಅನ್ನೋದನ್ನ ಮಾರುಕಟ್ಟೆ ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಸೊ ಹಾಗಾಗಿ ಇವೆಲ್ಲದನ್ನ ಕೂಡ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಜಿಲ್ಲೆಯವರು ಹೇಗೆ ಇದನ್ನ ಉಪಯೋಗಿಸ್ಕೊಳ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ನಮ್ಮ ಏನು ಕಬ್ಬು, ತೆಂಗು ಮತ್ತು ಭತ್ತ ಇದೆ, ಇದ್ರ ಜೊತೆಗೆ ಬೇರೆ ಏನ್ ಮಾಡ್ಬೋದು ಅನ್ನುವಂಥ ಕ್ವಶನ್ಸ್ನ ದಯವಿಟ್ಟು ಟೆಕ್ನಿಕಲ್ ಸೆಷನ್ಸ್ ಅವ್ರಿಗೆ ಕೇಳಿ. ನಿಮ್ ಪರವಾಗಿ ನಾನೇ ಕೇಳ್ತೀನಿ, ನಿಮ್ಮೆಲ್ಲರಿಗೂ ಕೂಡ ಅದನ್ನೇ ಕೇಳ್ತಾ ಇರುವಂಥದ್ದು. ಬಂದಿರೋದು ಅವ್ರಿಗೊಬ್ರು ನಾವು ಹೇಳೋವಂಥದ್ದನ್ನ ಬರೀ ನಾವು ಕೇಳಿಸ್ಕೊಂಡು ಹೋಗ್ಬಾರ್ದು. ನಾನು ಹೋಗಿ ವಾಪಸ್ಸು ನನ್ನ ಒಂದು ಜಮೀನಲ್ಲಿ ಏನ್ ಮಾಡ್ಬೇಕು, ನನ್ನ ಒಂದು ಊರಿನಲ್ಲಿ ನಾನು ಹೇಗೆ ಕಿರು ಉದ್ದಿಮೆಯನ್ನ ಶುರು ಮಾಡ್ಬೇಕು, ನನ್ನಿಂದ ಹೇಗೆ ಒಂದು 10-15 ಜನ ಮಹಿಳೆಯರಿಗಾಗ್ಲಿ ಪುರುಷರಿಗಾಗ್ಲಿ ಸ್ಥಳೀಯವಾಗಿ ಹೇಗೆ ಉದ್ಯೋಗ ಅವಕಾಶಗಳನ್ನ ಸ್ವಯಂ ಉದ್ಯಮೆಯನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಅವಕಾಶ ಇದೆ ಅನ್ನೋದನ್ನ ನೋಡ್ಬೇಕು. ಇದು.
ಕಾರ್ಯಕ್ರಮದಲ್ಲಿ ಕೆಫೆಕ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಸಿಎನ್ ಶಿವಪ್ರಕಾಶ್, ಮೈ ಶುಗರ್ ಸಕ್ಕರೆ ಕಂಪನಿಯ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ರಾಜ್ಯ ಕೃಷಿ ಸಮಾಜದ ಅಧ್ಯಕ್ಷ ಮಂಜುನಾಥ್ ಗೌಡ, ರಾಜ್ಯ ರೈತ ಉತ್ಪಾದಕ ಸಂಸ್ಥೆಗಳು ಸಹಕಾರ ನಿಯಮಿತದ ಆಡಳಿತ ಮಂಡಳಿ ನಿರ್ದೇಶಕ ರಾಜೇಶ್, ಬೆಲ್ಲದನಾಡು ರೈತ ಉತ್ಪಾದಕ ಕಂಪನಿಗಳು ಒಕ್ಕೂಟದ ಅಧ್ಯಕ್ಷ ಕಾರಸವಾಡಿ ಮಹಾದೇವ್ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು.